Tharun Sudhir ಕೈ ಹಿಡಿತಾ ಇರುವ ಖುಷಿಯಲ್ಲಿ Sonal ಮಂತೇರೋ ಸೂಪರ್ ಪಾರ್ಟಿ ಮಾಡಿದ್ದಾರೆ. ಇದರ ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಪ್ರೀತಿಗೆ ಭಾಷೆಗಳ, ಜಾತಿ ಮತಗಳ ಹಂಗಿಲ್ಲ ಅನ್ನೋದನ್ನ Tharun Sudhir ಹಾಗೂ Sonal ಮಂತೇರೋ ಜೋಡಿ ಪ್ರೂವ್ ಮಾಡಿದೆ. ಅದು ಮೊದಲ ಮಳೆಯಲ್ಲಿ ಆಗ ತಾನೇ ಮೊಳಕೆಯೊಡೆದು ಹುಟ್ಟಿದ ಪುಟ್ಟ ಗಿಡದಂತೆ ಬೆಳೀತಾ ಬೆಳೀತಾ ರೂಪಾಂತರ ಹೊಂದಿ ಸ್ನೇಹ ಪ್ರೀತಿಯಾಗಿ ಪ್ರೀತಿ ಈಗ ಮದುವೆ ಹಂತಕ್ಕೆ ತಲುಪಿದೆ. ಇದಕ್ಕೆ Tharun Sudhir ಹಾಗೂ Sonal ಮಂತೇರೋ ಅತ್ಯುತ್ತಮ ಉದಾಹರಣೆ. ಹೌದು, ಧರ್ಮಕ್ಕಿಂತ ಪ್ರೀತಿ ದೊಡ್ಡದು ಎಂದು ಸಾರಿರುವ Tharun Sudhir ಹಾಗೂ Sonal ಆಗಸ್ಟ್ 10 ಮತ್ತು 11ರಂದು ಹೊಸ ಬದುಕಿಗೆ ಕಾಲಿಡಲಿದ್ದಾರೆ. ಬೆಂಗಳೂರಿನ ಕೆಂಗೇರಿ ಬಳಿಯ ಹಾಲ್ನಲ್ಲಿ ಗುರು ಹಿರಿಯರ ಸಮ್ಮುಖದಲ್ಲಿ Tharun Sudhir ಹಾಗೂ ನಟಿ Sonal ಮಂತೇರೋ ವಿವಾಹವಾಗಲಿದ್ದಾರೆ. ಈ ಹಿನ್ನೆಲೆ ಬ್ಯಾಚುಲರ್ ಪಾರ್ಟಿ ಮಾಡಿ Sonal ಸಂಭ್ರಮ ಪಟ್ಟಿದ್ದಾರೆ. ಹುಟ್ಟಿದ ಮನೆ ತೊರೆದು ಗಂಡನ ಮನೆಗೆ ಹೊರಡಲು ಅಣಿಯಾದ Sonalಗೆ ಅವರ ತಾಯಿ ಮತ್ತು ತಂಗಿ Sonalಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ರೆಸಾರ್ಟ್ ಒಂದಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಈ ಮೂಲಕ ಸರ್ಪ್ರೈಸ್ ನೀಡಿದ್ದಾರೆ. ಆ ನಂತರ ಅಮ್ಮ ಮತ್ತು ತಂಗಿ ಹಾಗೂ ಸ್ನೇಹಿತೆಯ ಜೊತೆ Sonal ಪಾರ್ಟಿ ಮಾಡಿದ್ದಾರೆ. ಖುಷಿ ಖುಷಿಯಾಗಿ ಕ್ಷಣಗಳನ್ನ ಕಳೆದಿದ್ದಾರೆ. Sonal ಆಸೆಯನ್ನ ಗಮನದಲ್ಲಿಟ್ಕೊಂಡು ಆರ್ಗನೈಸ್ ಮಾಡಲಾಗಿದ್ದ ಈ ಬ್ಯಾಚುಲರ್ ಪಾರ್ಟಿಯಲ್ಲಿ Tharun Sudhir ಅವರ ಮುಖವಾಡವೇ ಹೈಲೈಟ್ ಆಗಿತ್ತು. ಈ ಮುಖವಾಡ ಗಮನ ಸೆಳೀತಾ ಇದೆ. ಈ ಮೂಲಕ ಬ್ಯಾಚುಲರ್ ಪಾರ್ಟಿಯ ಕಾನ್ಸೆಪ್ಟ್ ವಿಶೇಷವಾಗಿದೆ. ಬ್ಯಾಚುಲರ್ ಪಾರ್ಟಿಯ ಈ ವಿಡಿಯೋವನ್ನ ಹಂಚಿಕೊಂಡಿರುವ Sonal, ಸೋನು, ನಾವು ನಿನ್ನನ್ನ ಶುಕ್ರವಾರ ಕರೆದುಕೊಂಡು ಹೋಗಿ ಶನಿವಾರ ಮರಳಿ ಬಿಡ್ತೀವಿ ಅಂತ ಹೇಳಿ ಈ ರೀತಿ ಸರ್ಪ್ರೈಸ್ ಪಾರ್ಟಿ ನೀಡಿದ್ದಾರೆ ಅಂತ ಬರೆದುಕೊಂಡಿದ್ದಾರೆ. ಉಳಿದಂತೆ ಮದುವೆ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿರುವ ತರುಣ್ ಮತ್ತು Sonal ಚಿತ್ರರಂಗದಲ್ಲಿನ ತಮ್ಮ ಸ್ನೇಹಿತರಿಗೆ ಮದುವೆ ಆಮಂತ್ರಣ ಪತ್ರಿಕೆ ಕೊಟ್ಟಿದ್ದಾರೆ. ಪರಿಸರ ಸ್ನೇಹಿ ಕಾರ್ಡ್ ನೀಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಬೇರೆಯವರಿಗೆ ಮಾದರಿ ಕೂಡ ಆಗಿದ್ದಾರೆ. ಅಂದಹಾಗೆ ಇವರಿಬ್ಬರ ನಡುವೆ ಪ್ರೇಮಾಂಕುರಕ್ಕೆ ಪರೋಕ್ಷವಾಗಿ ಕಾರಣವಾದ ದರ್ಶನ್ ಒಂದ್ ಕಡೆ ಜೈಲ್ನಲ್ಲಿದ್ದಾರೆ, ಮತ್ತೊಂದ್ ಕಡೆ ಅವರ ನಲ್ಮೆಯ ಸ್ನೇಹಿತ ಸಹೋದರ Tharun Sudhir ಮದುವೆಯ ಸಂಭ್ರಮದಲ್ಲಿದ್ದಾರೆ. ಸಹಜವಾಗಿ ತರುಣ್ ಮತ್ತು Sonal ಸಂಭ್ರಮದ ಕ್ಷಣಕ್ಕೆ ಸಾಕ್ಷಿಯಾಗಲು ಸಾಧ್ಯವಾಗದ ಕಾರಣ ದರ್ಶನ್ ಅವರಿಗೆ ಬೇಸರ ಇದ್ದೇ ಇರುತ್ತೆ. ಸಂಭ್ರಮದಲ್ಲಿ ದರ್ಶನ್ ಭಾಗಿಯಾಗಲ್ಲವಲ್ಲ ಎಂಬ ಕೊರಗು ತರುಣ್ ಹಾಗೂ Sonal ಅವರನ್ನ ಕಾಡ್ತಿರತ್ತೆ. ಆದ್ರೂ ಮದುವೆ ಮುಂದೂಡೋಕೆ ಆಗಲ್ಲ. ಯಾಕಂದ್ರೆ ಖುದ್ದು ದರ್ಶನ್ ಅವರೇ ಯಾವುದೇ ಕಾರಣಕ್ಕೂ ಮದುವೆ ದಿನಾಂಕ ಮುಂದೂಡ್ಬೇಡ ಅಂತ ತರುಣ್ ಅವರಿಗೆ ಹೇಳಿದ್ದಾರೆ. ಹೀಗಾಗಿಯೇ ಹಸೆಮಣೆ ಏರಲು ಸಿದ್ಧವಾಗಿರುವ ತರುಣ್ ಮತ್ತು Sonal ಅವರ ಆರತಕ್ಷತೆ ಆಗಸ್ಟ್ 10ರಂದು ನಡೆದ್ರೆ ಆಗಸ್ಟ್ 11ರಂದು ಭಾನುವಾರ ಬೆಳಗ್ಗೆ 10:50ರಿಂದ 11:35ರ ಒಳಗೆ ಸಲ್ಲುವ ಶುಭ ಲಗ್ನದಲ್ಲಿ ತರುಣ್ ಮತ್ತು Sonal ಜೋಡಿ ಸಪ್ತಪದಿ ತುಳಿಯಲಿದೆ.